Hi friends, welcome to my channel. ಇವತ್ತು ಬಂದು ಹೋಮ್ ಟೂರ್ ಮಾಡ್ತಾ ಇದ್ದೀನಿ. ಬಟ್ ಏನು ಅನ್ಕೋಬೇಡಿ, ಇದೇ ಥರನೇ ಇದೆ. ಇಲ್ಲಿ ನೋಡ್ತಾ ಇರ್ಬೋದು, ಫುಲ್ಲು ಮನೆ ಬಂದ್ಬಿಟ್ಟು ಈ ಥರ ಇದೆ. ಹೊರಗಡೆ ರೋಡಿಂದ ನೋಡಿದ್ರೆ ಈ ಥರ ಕಾಣಿಸುತ್ತೆ. ಇನ್ನು ಚಪ್ರ ಮತ್ತು ಇಲ್ಲಿ ರೂಮ್ ಕಾಣಿಸುತ್ತಲ್ವ, ಅದು ಮುಂಚೆ ಅಂಗಡಿ ರೂಮ್ ಇತ್ತು, ಅಂಗಡಿ ಮನೆ ಅದು. ಈ ಕಡೆ ಈ ಕಡೆ ಬಂದ್ಬಿಟ್ಟು ಈ ಕಡೆ ಚಿಕ್ಕ ರೂಮ್ ಕಾಣಿಸ್ತಿದೆ ಅಲ್ವಾ, ಅದು ಬಚ್ಚಲ್ ಮನೆ ಅದು. ಇನ್ನು ಒಂದೇ ಒಂದು ಹೂವಿನ ಗಿಡ ಇದೆ ಅಷ್ಟೇ, ಇನ್ನು ಏನು ಕೂಡ ಇಲ್ಲ. ಈ ಥರ ಇದೆ ಮನೆ ಬಂದ್ಬಿಟ್ಟು. ಇಲ್ಲಿ ನೋಡ್ಬೋದು. ಈ ಕಡೆ ಬಂದು ಅಲ್ಲಿ ಮಂಚ ಎಲ್ಲ ಇಟ್ಟಿದ್ವಲ್ವ, ಅಲ್ಲಿ ನನ್ನ ತಮ್ಮ ಮಲ್ಕೊತಾನೆ. ಇನ್ನು ಚಳಿಯಲ್ಲಿ ಮಲ್ಕೊತಾನಲ್ಲ, ಬೆಡ್ಶೀಟ್ ಅವೆಲ್ಲ ಕೂಡ ಹಂಗೆ ಬಿಸಿಲಿಗೆ ಹಾಕ್ಬಿಡ್ತೀನಿ. ಫುಲ್ಲು ಇಬ್ಬನಿ ಎಲ್ಲ ಬಿದ್ದುಬಿಟ್ಟು ತಣ್ಣಗಾಗಿರುತ್ತಲ್ಲ, ಅಲ್ಲೇ ಬಿಟ್ಟಿದ್ದೀನಿ ಸದ್ಯಕ್ಕೆ. ಇವತ್ತು ಯಾರೂ ಇಲ್ಲ, ಎಲ್ಲರೂ ಬಂದುಬಿಡ್ತಾರೆ ಇನ್ನೊಂದು ಸ್ವಲ್ಪ ಹೊತ್ತಿಗೆ ಅಂತ ಹೇಳ್ಬಿಟ್ಟು ನಾನು ಅರ್ಜೆಂಟಲ್ಲಿ ಮಾಡ್ತಾಯಿದ್ದೀನಿ. ಆದರೂ ಏನು ಅನ್ಕೋಬೇಡಿ, ಬನ್ನಿ ನೋಡೋಣ, ಒಳಗಡೆ ಹೋಗೋಣ. ಈ ಥರ ಇದೆ ಇದು ನೋಡಿ. ಮೊನ್ನೆ ನೀರು ಬಿಟ್ಟಿರ್ಲಿಲ್ಲಲ್ವ, ಚಿಕ್ಕಮ್ಮ ಬಂದುಬಿಟ್ಟು ಪಾತ್ರೆ ದೊಡ್ಡ ದೊಡ್ಡದೆಲ್ಲ ಹೊರಗಡೆ ಇಟ್ಬಿಟ್ಟಿದ್ದಾರೆ ನೀರಿಗೋಸ್ಕರ. ಹೊಸ ಪಾತ್ರೆ ಅವೆಲ್ಲನೂ ಎತ್ತಿಡಬೇಕು, ಇನ್ನೂ ಎತ್ತಿಟ್ಟಿಲ್ಲ. ಈ ಥರ ಇದೆ. ಇದು ಬಂದ್ಬಿಟ್ಟು ಬಚ್ಚಲು, ಒಳಗಡೆ ತೊಟ್ಟಿದೆ, ಅಟ್ಯಾಚ್ ಬಾತ್ರೂಮ್ ಇದೆ ಇದು ಒಳಗಡೆ ಈ ಕಡೆ ಸೈಡು. ಇದು ಹೂವಿನ ಗಿಡ ನೋಡ್ಬೋದು, ಹೂವಿನ ಗಿಡ. ಇಲ್ಲಿ ಒಂದೇ ಒಂದು ಚಿಕ್ಕಡಿಕಾಯಿ ಬಳ್ಳಿ ಮತ್ತು ಬದನೆಕಾಯಿ ಗಿಡ ಕೂಡ ಉಟ್ಕೊಂಡಿದ್ದಾವೆ. ಇನ್ನು ನಮ್ಮ ಅತ್ತಿಗೆ ಹಾಕಿದಲ್ಲ ಅನಿಸುತ್ತೆ, ಹಂಗೆ ಉಟ್ಕೊಂಡಿದ್ದಾವೆ. ಇದು ದೊಡ್ಡ ಮನೆ ಇದು. ಇದು ನಮ್ಮಮ್ಮ ಎಷ್ಟು ಕಷ್ಟಪಟ್ಟು ಕಟ್ಸಿದ್ರಂದರೆ ಈ ಮನೇನ, ಕೂಲಿನಾಲಿ ಮಾಡಿ ಹೊಟ್ಟೆ ಕಟ್ಟಿಬಿಟ್ಟು ನಮ್ಮನ್ನ ಏನಾದರೂ ಒಂದು ಗೂಡು ಮಾಡ್ಬೇಕು ಮಕ್ಕಳಿಗೆ ಅಂತ ಹೇಳ್ಬಿಟ್ಟು ತುಂಬ ಕಷ್ಟಪಟ್ಟು ಕಟ್ಸಿದ್ದಾರೆ ಈ ಮನೆ ಮಾತ್ರ. ಇನ್ನು ಈ ಕಡೆ ಈ ಥರ ಇದೆ. ಇದೆಲ್ಲ ಫುಲ್ಲು ಚಪ್ರ ಇದೆ, ಇದೆಲ್ಲ ಕೂಡ ನೋಡ್ತಾ ಇರ್ಬೋದು. ಈ ಥರ ಇದೆ. ಫಸ್ಟಿಗೆ ಇದೆ ದೊಡ್ಡ ಮನೆ, ಆಮೇಲೆ ನೆಕ್ಸ್ಟ್ ಅದು ಹೇಳ್ತೀನಿ. ಇದೆಲ್ಲ ಫುಲ್ಲು ಕೂಡ ಈ ಥರ ಇದೆ. ಏನು ಅನ್ಕೋಬೇಡಿ, ಬಟ್ಟೆ ಎಲ್ಲಂದ್ರಲ್ಲೇ ಬಟ್ಟೆ ಇದ್ದಾವೆ, ಇನ್ನು ಜಾಗ ಇಲ್ಲ, ಅದಕ್ಕೋಸ್ಕರ ಎಲ್ಲ ಕೂಡ ಅಲ್ಲೇ ಇಟ್ಕೊಂಡ್ಬಿಟ್ಟಿದ್ದೀವಿ. ಇರಲಿ ಸದ್ಯಕ್ಕೆ ಸ್ವಲ್ಪ ದಿನ ಅಂತ ಹೇಳಿ. ಈ ಕಡೆ ಬಂದು ಇಲ್ಲಿ ಮಂಚ ಇತ್ತು, ವೇಸ್ಟ್ ಮಂಚ, ಅದನ್ನು ಹಂಗೆ ಅಟ್ಟದ ಥರ ಮಾಡಿಬಿಟ್ಟು ಇಲ್ಲಿ ವೇಸ್ಟ್ ಸಾಮಾನೆಲ್ಲ ಹಾಕಿದ್ದೀವಿ. ಇನ್ನು ಚಿಕ್ಕ ಮರದಿದೆ. ಮುಂಚೆ ನಮ್ಮಮ್ಮ ಇಲ್ಲಿ ಅಡುಗೆ ಮಾಡೋರು, ಇನ್ನು ಇವಾಗೇನು ಯಾರೂ ಮಾಡೋದಿಲ್ಲ. ಇಲ್ಲೇನಾದರೂ ವೇಸ್ಟ್ ಬೇಡ ಅಂತಂದರೆ ಮಿಕ್ಕಿರೋದೆಲ್ಲ ಇಲ್ಲೇ ಇಟ್ಕೊಬಿಡ್ತೀವಿ. ಅಲ್ಲಿ ಡ್ರಮ್ ಇದೆ ಅಲ್ವಾ, ಡ್ರಮ್ಮು, ಚೇರುಗಳು ಮತ್ತು ದೊಡ್ಡ ದೊಡ್ಡ ತಾಟ್ಪಾಲುಗಳು ಅವೆಲ್ಲ ಇದ್ದಾವೆ. ಮೇಲ್ಗಡೆ ಬಂದುಬಿಟ್ಟು ಪರಕೆ ಹುಲ್ಲು ಮತ್ತು ಬೇಕಿಲ್ದಿರೋ ಐಟಮ್ ಎಲ್ಲ ಇಲ್ಲಿ ಇಟ್ಟಿದ್ದೀವಿ. ಇಲ್ಲಿ ಅಷ್ಟೇ ನಾ ಏನೇನು ಬೇಕೋ ಅಷ್ಟು ಮಾತ್ರ ಇಟ್ಕೊಂಡಿದ್ದೀನಿ ನಾನು ಮನೆಯಲ್ಲಿ. ಇನ್ನು ಮಿಕ್ಕಿರೋದೆಲ್ಲ ಚೀಲದಲ್ಲಿ ಹಾಕಿ ಕಟ್ಟಿಟ್ಬಿಟ್ಟಿದ್ದೀನಿ. ಚಿಕ್ಕಮ್ಮದು ಡ್ರಮ್ಮಲ್ಲೆಲ್ಲ ಕೂಡ ಫುಲ್ಲು ಸಾಮಾನು ಐಟಮ್ ಎಲ್ಲ ಇದೆ. ಇನ್ನು ಜಾಗ ಆಗಲ್ಲ ಅನ್ನೋಗೋಸ್ಕರ ಎಲ್ಲ ಕೂಡ ಇಲ್ಲೇ ಇಟ್ಟಿದ್ದೀವಿ. ಇನ್ನು ಫ್ಯಾನ್ ಕೂಡ ಇಲ್ಲೇ ಇಟ್ಬಿಟ್ಟೆ. ಇವಾಗ ಸದ್ಯಕ್ಕೆ ಇನ್ನು ಚಳಿಗಾಲ ಸ್ಟಾರ್ಟ್ ಆಯ್ತಲ್ಲ, ಇನ್ನು ಫ್ಯಾನ್ ಅವಶ್ಯಕತೆ ಇಲ್ಲ ಅಂತೇಳ್ಬಿಟ್ಟು ಎಲ್ಲ ಬೇಕಿಲ್ದಿರೋ ಐಟಮ್ ಎಲ್ಲ ಇಲ್ಲಿ ಇಟ್ಕೊಂಡಿದ್ದೀವಿ ಈ ಬಂಡೆ ಸೊಂದೆಲಿ. ಹ್ಞೂ ಅಷ್ಟೇ. ಪಾತ್ರೆ ಸಾಮಾನೆಲ್ಲ ಕೂಡ ಇದರಲ್ಲೇ ಇದೆ, ವೇಸ್ಟೆಲ್ಲ ಅಂದರೆ ಬೇಕಿಲ್ದಿರೋದು ಮಾತ್ರ ಎಲ್ಲ ಇಲ್ಲಿ ಇಟ್ಬಿಟ್ಟಿದ್ದೀನಿ, ಮತ್ತೆ ಬೇಕಾದಾಗ ನೋಡ್ಕೊಳ್ಳೋಣ ಅಂತ ಹೇಳಿ. ಇದು ಒಳಗಡೆ ಹೋಗೋಣ. ಹೆಂಗಿದೆಯೋ ಗೊತ್ತಿಲ್ಲ, ಸುಮ್ಮನೆ ಬಾಗಿಲು ತೆಗ್ದ್ಬಿಟ್ಟು ಹೋಗ್ತಾಯಿದ್ದೀನಿ. ಹ್ಞೂ ಇಷ್ಟೇ ಫ್ರೆಂಡ್ಸ್, ಒಂದು ರೂಮು ಒಂದು ಹಾಲ್ ಅಷ್ಟೇ. ನಮ್ಮಮ್ಮ ಇದ್ದಾಗ ಕಟ್ಸಿದ್ದು, ತುಂಬ ಕಷ್ಟಪಟ್ಬಿಟ್ರು ನಮ್ಮಮ್ಮ. ಇನ್ನು ಟಿ ವಿ ಇದೆ, ಈ ಥರ ಇಟ್ಕೊಂಡಿದ್ದಾರೆಲ್ಲ ಚೀಲಗಳವೆಲ್ಲ. ಮೇನಾಗಿ ಅಪ್ಪ ಅಮ್ಮನ ತೋರಿಸ್ತೀನಿ ನೋಡಿ. ಇವರೇ ನಮ್ಮ ಅಪ್ಪ ಅಮ್ಮ.
ತುಂಬ ಕಷ್ಟಪಟ್ಬಿಟ್ರು ನಮ್ಮಮ್ಮ ಅಂತೂ, ಸಿಕ್ಕಾಪಟ್ಟೆ ಕಷ್ಟಪಟ್ಬಿಟ್ಲು. ನಿಜ ಎಷ್ಟು ಕಷ್ಟಪಟ್ರು ಅಂತ ಹೇಳೋದಕ್ಕಾಗೋದಿಲ್ಲ. ಕೆಲವರು ಎಲ್ಲ ಸ್ವಲ್ಪ ಬಡತನ ಇದೆ ಅಂದಮೇಲೆ ಗೊತ್ತಿರುತ್ತಲ್ಲ ಎಷ್ಟು ಕಷ್ಟಪಡ್ತಾರೆ ತಂದೆ ತಾಯಿ ಅನ್ನೋದು. ನಮ್ಮಮ್ಮನ ಅಷ್ಟೇ ಭಾಳ ಕಷ್ಟಪಟ್ಟು ಈ ಮನೆ ಕಟ್ಟಿಸಿ ಹೋದರು. ಬಟ್ ಅವ್ರಿಗೆ ಇರೋದಕ್ಕೆ ಜಾಸ್ತಿ ದಿನ ಇದಾಗಲಿಲ್ಲ. ಅವರೇ ಅಪ್ಪ ಅಮ್ಮ ಅಷ್ಟೇ. ಟಿ ವಿ ಇದೆ, ಫ್ಯಾನ್ ಇದೆ, ಮತ್ತು ದೊಡ್ಡದು ಮಂಚ ಇದೆ. ಇದು ಬಂದುಬಿಟ್ಟು ನಮ್ಮ ಅಣ್ಣ ಕೆಲ್ಸಕ್ಕೆ ಹೋಗ್ತಾರಲ್ವ, ಗ್ಯಾರೆ ಕೆಲಸಕ್ಕೆ, ಅಲ್ಲಿ ವೆಲ್ಡಿಂಗ್ ಮಾಡ್ಬೇಕಾದ್ರೆ ಕೆಬ್ಬಣ ಎಲ್ಲ ಸಿಕ್ಕಿತ್ತು. ಅವರು ಕೇಳಿಬಿಟ್ಟು ತೊಗೊಂಬಂದು ಮಾಡಿಸಿದ್ದಾರೆ. ಮತ್ತು ಎರಡು ಪ್ಲೌಡ್ ಹಾಕ್ಸಿದ್ದಾರೆ ಇದಕ್ಕೆ. ತುಂಬ ಚೆನ್ನಾಗಿದೆ ಇದು ನಿಜವಾಗ್ಲೂ. ಎಷ್ಟು ಜನನಾದರೂ ಮಲ್ಕೋಬೋದು, ಒಂದು ಐದಾರು ಜನ ಕೂಡ ಮಲ್ಕೋಬೋದು, ಅಷ್ಟು ದೊಡ್ಡದಾಗಿದೆ ಇದು. ಇನ್ನು ಬೀರುವ ಇಲ್ಲಿ ದೇವ್ರ ಫೋಟೋ, ದೇವ್ರ ಫೋಟೋ ಅಂತೂ ನಮ್ಮಮ್ಮ ಮಸ್ತು ತೊಗೊಂಡ್ಬಿಟ್ಟಿದ್ರು ಮುಂಚೆ, ಸಖತ್ತು ತೊಗೊಂಡಿದ್ರು. ಅಲ್ಲಿ ಆ ಮೂಲೆಯಿಂದ ಹಿಡಿದ್ಬಿಟ್ಟು ಸೀದಾ ಆ ಮೂಲೆವರೆಗೂ ಕೂಡ ಹಾಕಿದ್ರು ಫೋಟೋ, ಅಷ್ಟೊಂದು ಫೋಟೋ ತೊಗೊಂಡಿದ್ರು. ಇನ್ನು ಎಲ್ಲರೂ ಕೂಡ ಹೇಳಿದರು, ಕೆಲವ್ರು ಹೇಳ್ತಾರೆ ಇಂಥ ಫೋಟೋ ಮನೇಲಿ ಇರಬಾರ್ದು, ತೆಗ್ದಿಬೇಕಂತೇಳ್ಬಿಟ್ಟು ಒಂದು ನಾಲ್ಕೈದು ಫೋಟೋ ತೆಗೆದ್ಬಿಟ್ರು ನಮ್ಮಣ್ಣ. ತೆಗೆದ್ಬಿಟ್ಟು ದೇವಸ್ಥಾನದಲ್ಲಿ ಇಟ್ಟು ಬಂದರು. ಇವಾಗ ಇಷ್ಟು ಮಾತ್ರ ಇದೆ ಅಷ್ಟೇ. ಇಲ್ಲಿ ನೋಡ್ತಾ ಇರ್ಬೋದು. ನಮ್ಮ ಅಣ್ಣ ಬಂದ್ಬಿಟ್ಟು ದರ್ಶನ್ ಫ್ಯಾನು, ಚಿಕ್ಕ ಹುಡುಗಿದ್ದಾಗಿಂದನೂ ಅಷ್ಟೇ ದರ್ಶನ್ ಅಂದರೆ ತುಂಬ ಇಷ್ಟ ನಮ್ಮ ಅಣ್ಣನಿಗೆ. ನಾನು ಅಷ್ಟೇ ದರ್ಶನ್ ಫ್ಯಾನ್ ನಾನು ಕೂಡ. ಮುಂಚೆ ನಮ್ಮ ಅಣ್ಣ ಚಿಕ್ಕವನಿದ್ದಾಗ ಈ ಥರ ಮಾಡಿಸಿದಾರೆ, ನೋಡ್ತಾ ಇರ್ಬೋದು. ಹಳೇ ಫೋಟೋ ಫ್ರೆಂಡ್ಸ್ ಇದೆ, ಸುಮಾರು ವರ್ಷಗಳಾಯಿತು, ಸದ್ಯ ಹಂಗೆ ಇಟ್ಕೊಂಡಿದ್ದಾರೆ. ಇನ್ನು ಫ್ರಿಜ್ ಇದು, ಫ್ರಿಜ್ ಈ ಥರ ಇದೆ. ಇದು ಅಡುಗೆ ಮನೆ. ಮುಂಚೆ ಆ ಕಡೆ ಅಡುಗೆ ಮಾಡ್ತಾಯಿದ್ರು, ಇನ್ನು ನಾವು ಬಂದು ಅಲ್ಲ ಸೆಟ್ಲಾದಾಗಿಂದ ಇಲ್ಲಿ ಮಾಡ್ಕೊತಾ ಇದ್ದಾರೆ ಅಷ್ಟೇ. ಇನ್ನು ಪಾಪ ಕೆಲಸಕ್ಕೆ ಹೋದ್ಲು, ಬೆಳಿಗ್ಗೆ ಕೂಲಿ ಹೋದ್ಲಲ್ವಾ, ಇನ್ನು ಬರೋದು ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಪಾತ್ರೆ ಕೂಡ ತೊಳೆದ್ಬಿಟ್ಟು ಹಂಗೆ ಇಟ್ಟೋಗಿದ್ದಾಳೆ. ಅಡುಗೆ ಅನ್ನ ಸಾಂಬಾರು ಮಾಡಿಟ್ಟಿದ್ದಾರೆ. ಈ ಥರ ಇದೆ. ಇಲ್ಲಿ ನೋಡ್ಬೋದು ಫ್ರಿಜ್, ಇದು ನಮ್ಮದು ಫ್ರಿಜ್ಜು. ಇನ್ನು ಜಾಗ ಇಲ್ಲ ಅನ್ನೋಗೋಸ್ಕರ ಇಲ್ಲೇ ಇಟ್ಟಿದ್ದೀನಿ ನಾನು. ಚೆನ್ನಾಗಿದೆ. ಜಾಗ ಇದ್ದಿದ್ರೆ ನಾನು ಯೂಸ್ ಮಾಡ್ತಿದ್ದೆ, ಬಟ್ ಜಾಗ ಇಲ್ವಲ್ಲ, ಅದಕ್ಕೋಸ್ಕರ ಇಲ್ಲೇ ಇದೆ. ಇದರ ಆನಲ್ಲಿಲ್ಲ ಸದ್ಯಕ್ಕೆ, ಆಫಲ್ಲಿದೆ ಫ್ರಿಜ್ಜು. ಇದು ನಮ್ಮದು ಫ್ರಿಜ್ ಬಂದ್ಬಿಟ್ಟು. ಇದು ಬಂದ್ಬಿಟ್ಟು ದಿವಾನ್ ಕಟ್, ಇದು ಕೂಡ ನಮ್ಮದೇನೆ. ಅಲ್ಲಿ ಜಾಗ ಇಲ್ಲ ಅಂತ ಹೇಳ್ಬಿಟ್ಟು ಪಾಪ ರೂಮು ಫ್ರೀ ಆಗೈತೆ ಅಂತ ಹೇಳ್ಬಿಟ್ಟು ಇಲ್ಲಿಗೆ ದಬ್ಬಿಟ್ಟಿದ್ದೀನಿ ಎಲ್ಲನೂ. ಸದ್ಯಕ್ಕೆ ಇಟ್ಕೊಳೋದಕ್ಕಂತೂ ಜಾಗ ಇಲ್ಲ, ಮಸ್ತು ಎಲ್ಲ ಕೂಡ ಇದೆ, ಆದರೆ ಇಟ್ಕೊಳ್ಳೋಕೆ ಜಾಗ ಇಲ್ಲ ಅಂತ ಹೇಳ್ಬಿಟ್ಟು ಇನ್ನು ಅಲ್ಲೊಂದು ಸ್ವಲ್ಪ ಅಲ್ಲೊಂದು ಸ್ವಲ್ಪ ಹಂಗೆ ಇಟ್ಬಿಟ್ಟಿದ್ದೀನಿ. ಈ ದಿವಾನ್ ಕಾಟು ಮತ್ತು ಫ್ರಿಜ್ ಇದು ನಮ್ಮದು. ಇನ್ನು ಈ ಕಡೆ ಟಿ ವಿ ಫ್ರೆಂಡ್ಸ್, ಇದು ನಮ್ಮಮ್ಮ ಇದ್ದಾಗ ತೊಗೊಂಡಿದ್ರು ಫಸ್ಟು, ತುಂಬ ಚೆನ್ನಾಗಿ ಬರ್ತಾ ಇತ್ತು ಇದು. ಸೆಂಟ್ ರೀಸೆಂಟಾಗಿ ಕೆಟ್ಟೋಗ್ಬಿಟ್ಟಿತ್ತು, ಅದಕ್ಕೆ ತೆಗೆದ್ಬಿಟ್ಟು ನಮ್ಮ ಅಣ್ಣವ್ರು ದೊಡ್ಡ ಟಿ ವಿ ತೊಗೊಂಬಂದರು. ಇನ್ನು ಸ್ಟ್ಯಾಂಡಿಲ್ಲಿ ಬಂದುಬಿಟ್ಟು ಇನ್ನು ದೇವ್ರ ಫೋಟೋ ಇಟ್ಕೊಂಡಿದ್ದಾರೆ. ಇದು ಒಂಥರ ಚೆನ್ನಾಗಿದೆ ಪೂಜೆ ಮಾಡೋದಕ್ಕೆ ಎಲ್ಲದಕ್ಕೂ ಕೂಡ. ನೋಡ್ತಾ ಇರ್ಬೋದು, ಸಿಂಪಲ್ಲಾಗಿ ಫೋಟೋ, ದೇವ್ರ ಫೋಟೋ ಇಲ್ಲಿ ನೋಡ್ಬೋದು, ಇಲ್ಲಿ ತೋರಿಸ್ತೇನೆ, ಈ ಥರ ಇದೆ.
ದೇವ್ರದ್ದು ದೇವ್ರ ಫೋಟೋ ಅಲ್ಲಿ ಇಟ್ಕೊಂಡು ಪೂಜೆ ಮಾಡ್ತಾ ಇರ್ತಾರೆ. ಇನ್ನು ಇದೆಲ್ಲ ಸ್ವಲ್ಪ ಪಾತ್ರೆ ಸಾಮಾನು ಮತ್ತು ಸ್ಟೌವು ಎಲ್ಲ ಇಟ್ಕೊಂಡಿದ್ದಾರೆ. ಇಲ್ಲ ನೋಡ್ಬೋದು. ಇಷ್ಟು ಫ್ರೆಂಡ್ಸ್, ಇಷ್ಟು ಎಷ್ಟು ಬೇಕೋ ಅಷ್ಟು ಇಟ್ಕೊಂಡಿದ್ದಾರೆ. ಮಿಕ್ಕಿದ್ದೆಲ್ಲ ಒಂದು ಪಾತ್ರೆಗೆ ಒಂದು ಪಾತ್ರೆ ಎಲ್ಲ ಹಾಕಿ ಎತ್ತಿಟ್ಟಿದ್ದಾರೆ ಸದ್ಯಕ್ಕೆ. ಈ ಟ್ರಂಕ್ ಬಂದುಬಿಟ್ಟು ನಮ್ಮಮ್ಮ ತೊಗೊಂಡಿದ್ರು ಫ್ರೆಂಡ್ಸ್. ಈ ಟ್ರಂಕುಗಳೆಲ್ಲ ಈಗ ನೋಡ್ತಾ ಇದ್ದರೆ ಹಳೇವೆಲ್ಲ ಫುಲ್ಲು ನಮ್ಮಮ್ಮನೇ ನೆನಪಿಗೆ ಬರ್ತಿರುತ್ತೆ ಅವಾಗ ಅವಾಗ. ಅದಕ್ಕೆ ಏನು ಕೂಡ ಕ ತೆಗ್ದಾಕಿಲ್ಲ, ಇರಲಿ ಅಂತ ಹೇಳ್ಬಿಟ್ಟು ನಮ್ಮಣ್ಣ ಹಂಗೆ ಇಟ್ಕೊಂಡಿದ್ದಾರೆ. ಮುಂಚೆ ನಾನು ಹಾಸ್ಟೆಲಲ್ಲೂ ಇದ್ದಾಗ ನನಗಂತೂ ಈ ಟ್ರಂಕ್ ಕೊಡಿಸಿದ್ರು, ತುಂಬ ನೆನಪು ಬರ್ತಿರುತ್ತೆ. ನಾನು ನಮ್ಮ ಅಣ್ಣದ್ರಲ್ಲೆಲ್ಲ ಬಟ್ಟೆಲ್ಲ ಇಟ್ಕೊಂಡ್ಬಿಟ್ಟಿದ್ದೇನೆ ಡೈಲಿ ಯೂಸ್ಗೆ ಹಾಕ್ಕೊಳ್ಳೋವು. ಇನ್ನು ಫ್ರಿಜ್ ಇದರಲ್ಲಿ ಬೀರುವಾದಲ್ಲಿ ಬಂದುಬಿಟ್ಟು ನನ್ನ ಅತ್ತಿಗೆ ಸೀರೆ ಅವೆಲ್ಲ ಇಟ್ಕೊಂಡಿದ್ದಾರೆ, ಮಕ್ಳು ಬಟ್ಟೆ ಸ್ವಲ್ಪ ಬಂದಾಗ ಹೋದಾಗ ಅಂತ ಹೇಳಿ. ಇಷ್ಟಿದೆ. ಇನ್ನು ದಿವಾನ್ ಕಾಟು ಫ್ರಿಜ್ ಇದು ನಮ್ಮದು, ಅಲ್ಲಿ ಜಾಗ ಇಲ್ಲ ಅಂತ ಹೇಳ್ಬಿಟ್ಟು ಇನ್ನು ಒಳಗೆ ಮನೆಗೆ ಹಾಕ್ಕೊಂಡಿದ್ದೀವಿ. ಇನ್ನು ಇಷ್ಟೇ ನೋಡ್ತಾ ಇರ್ಬೋದು. ನೆಕ್ಸ್ಟು ಈ ಕಡೆ ಹೋಗೋಣ ಬನ್ನಿ. ಇದು ಫುಲ್ಲೂ ಇಲ್ಲಿಂದನೂ ಕೂಡ ಇಲ್ಲಿ ಎಲ್ಲ ಬಂಡೆ ಹಾಕ್ಸಿದ್ದಾರೆ ನಮ್ಮಣ್ಣ. ದೊಡ್ಡ ಮನೆ ನಮ್ಮಮ್ಮ ಇದ್ದಾಗ ಕಟ್ಸಿದ್ವಿ. ಈ ಎರಡು ರೂಮ್ ಬಂದುಬಿಟ್ಟು ನಮ್ಮಮ್ಮ ತೀರು ಹೋಗೋದಕ್ಕೆ ತೀರು ಹೋದ್ರಲ್ಲ ಆವಾಗ ಕಟ್ಸಿರೋದು ನಮ್ಮಣ್ಣ ಇದು. ನಮ್ಮಮ್ಮನ ಸ್ವಲ್ಪ ಎಲ್ ಐ ಸಿ ದುಡ್ಡು ಬಂದಿತ್ತು, ಇರಲಿ ಮಾಡ್ಕೊಡೋಣ ಅಂತ ಹೇಳ್ಬಿಟ್ಟು ಇದು ಅಡುಗೆ ಮನೆ ಥರ ಕಟ್ಸಿದ್ರು. ಈ ರೂಮ್ ಕಟ್ಸಿದ್ದಕ್ಕೆ ನಮಗೆ ತುಂಬ ಹೆಲ್ಪ್ ಆಯಿತು, ಇವಾಗ ಕಷ್ಟ ಕಾಲಕ್ಕೆ ಆಯ್ತು ಅಂತಲೇ ಹೇಳ್ಬೋದು. ಇಲ್ಲಿ ಇವಾಗ ಚಿಕ್ಕಮ್ಮರಿದ್ದಾರೆ, ಮುಂಚೆ ನಾನಿದ್ದೆ ಇದರಲ್ಲಿ, ಇವಾಗ ಚಿಕ್ಕಮ್ಮ ಇದ್ದಾರೆ ಇದರಲ್ಲಿ. ಇನ್ನು ಚಿಕ್ಕಮ್ಮ ಕೂಡ ಇಲ್ಲ. ಈ ಥರ ನೋಡ್ಬೋದು. ಅಡುಗೆ ಒಂದು ಮಾಡ್ತಾರೆ ಅಷ್ಟೇ, ಅಲ್ಲಿ ಅಡುಗೆ ಮಾಡ್ತೀವಿ. ಇನ್ನು ಅಲ್ಲಿ ಒಂದು ಒಲೆ ಇದೆ ನೀರು ಕಾಯ್ಸೋಕೆ, ಅದಕ್ಕೆಲ್ಲನೂ ಕೂಡ ಇಷ್ಟೇ. ಇಲ್ಲಿ ಬಂದುಬಿಟ್ಟು ಚಿಕ್ಕಮ್ಮ ಮಲ್ಕೊತಾರೆ ನೈಟು. ಇನ್ನು ನಮ್ಮ ಚಿಕ್ಕಪ್ಪ ಬಂದುಬಿಟ್ಟು ಆ ಕಡೆ ಹೊಸ ಮನೆ ಹತ್ರ ಮಲ್ಕೊತಾರೆ. ಇನ್ನು ನನ್ನ ತಮ್ಮ ಬಂದು ಅಲ್ಲಿ ರೂಮ್ ಮುಂದೆ ಮಲ್ಕೊತಾನೆ ಹೊರಗಡೆ. ಇನ್ನು ಟಿ ವಿ ಬೀರುವ ಎಲ್ಲ ಇಲ್ಲೇ ಇಟ್ಬಿಟ್ಟಿದ್ದೀವಿ, ಜಾಗ ಇಲ್ಲ ಅಂತ ಹೇಳಿಬಿಟ್ಟು. ಚಪ್ರ ಸೋರೋದಿಲ್ಲ. ಇನ್ನು ಚಿಕ್ಕಮ್ಮರು ಇಲ್ಲಿಗೆ ಬರುವಾಗಲೇ ಚಪ್ರ ಫುಲ್ಲು ನೀಟಾಗಿ ಹಾಕ್ಸ್ಬಿಟ್ಟಿದ್ರು, ಗರಿ ಎಲ್ಲ ತರಿಸ್ಬಿಟ್ಟು ತಾಟ್ಪಲೆಲ್ಲ ತಂದುಬಿಟ್ಟು ಚೆನ್ನಾಗಿ ಒದಿಸ್ಬಿಟ್ಟು ಮಳೆ ಬಂದರೂ ಕೂಡ ನೆನೆಬಾರ್ದಂತ ಹೇಳಿ ಚೆನ್ನಾಗಿ ಬಂದೋಬಸ್ತ್ ಮಾಡಿದ್ದೀವಿ. ಮಳೆ ಬಂದ್ರೂ ಏನು ತೊಂದರೆ ಇಲ್ಲ, ಆರಾಮಾಗಿರುತ್ತೆ. ಇಲ್ಲಿ ನೋಡ್ಬೋದು ಟಿ ವಿ ಎಲ್ಲ ಇಲ್ಲೇ ಇಟ್ಕೊಂಡಿದ್ದೀವಿ. ನಮ್ಮ ತಮ್ಮನ ಬಟ್ಟೆ ಬಟ್ಟೆ ಅಂತ ಎಲ್ಲಿ ನೋಡಿದ್ರು ಬಟ್ಟೆನೇ, ಬೇಗ ಸಿಗಲಿ ಅನ್ನೋಗೋಸ್ಕರ. ಇನ್ನು ಅವನು ಡೈಲಿ ಹೋಗ್ತಾ ಇರ್ತಾನೆ ಬರ್ತಾ ಇರ್ತಾನಲ್ವ, ಅದಕ್ಕೆ ಇಲ್ಲೇ ಹೊರಗಡೆನೇ ಇಟ್ಬಿಟ್ಟಿದ್ದೀವಿ. ಇಷ್ಟು ಫ್ರೆಂಡ್ಸ್. ಇದು ಬಂದ್ಬಿಟ್ಟು ಇವಾಗ ಸದ್ಯಕ್ಕೆ ನಾನಿದ್ದೀನಿ. ಇಲ್ಲಿ ಮುಂಚೆ ಅಂಗಡಿ ಇತ್ತು, ಅಂಗಡಿ ಮಾಡ್ಕೊಂಡಿದ್ದೆ ನಾನು. ನಾವು ಚಿಕ್ಕದಾಗಿ ಒಂದು ಪುಟ್ಟ ಅಂಗಡಿ ಹಾಕ್ಕೊಂಡಿದ್ವಿ. ಇನ್ನು ಅಂಗಡಿ ಕ್ಲೋಸ್ ಆಯ್ತಲ್ಲ, ಅದಕ್ಕೋಸ್ಕರ ಇನ್ನು ಚಿಕ್ಕಮ್ಮರು ಕೂಡ ಸಡನ್ನಾಗಿ ಇಲ್ಲಿಗೆ ಬಂದ್ರ, ಇನ್ನು ಅವ್ರಿಗೆ ಇದು ರೂಮ್ ಬಿಟ್ಟು ಕೊಟ್ಬಿಟ್ಟು ಇನ್ನು ಸದ್ಯಕ್ಕೆ ನಾನಿಲ್ಲಿ ಸಿಂಪಲಾಗಿ ಇದ್ದೀವಿ. ಇನ್ನು ಗುಂಡ ನಾನು ಇಬ್ಬರೇ ಅಲ್ವಾ, ಆರಾಮಾಗಿ ಇರ್ಬೋದು, ಏನೂ ತೊಂದರೆ ಇಲ್ಲ. ನೋಡ್ಬೋದು ಅಷ್ಟೇ. ಇಷ್ಟೇ ನನಗೆ ಎಷ್ಟು ಬೇಕು ಅಷ್ಟು ಮಾತ್ರ ನಾನು ಇಲ್ಲಿ ಇಟ್ಕೊಂಡಿದ್ದೀನಿ. ಇನ್ನು ಮಿಕ್ಕಿರೋದೆಲ್ಲ ಕೂಡ ನಾನು ಎಲ್ಲ ಚೀಲದಲ್ಲಿ ಹಾಕಿ ಕಟ್ಟಿಟ್ಬಿಟ್ಟಿದ್ದೀನಿ. ಇನ್ನು ಪಾತ್ರೆ ಸಾಮಾನು ಇದ್ದಾವೆ, ಲೋಟ ತಟ್ಟೆ ಪ್ಲೇಟ್ ಎಲ್ಲ ಇದ್ದಾವೆ, ಎಲ್ಲ ಚಿಕ್ಕಮ್ಮರ ಮನೆಗಿದ್ದಾವೆ. ಅವೆಲ್ಲ ತಂದು ನಾನೇನು ಜೋಡಿಸ್ಲಿಲ್ಲ, ಬೇಗ ಮಾಡೋಣ, ತುಂಬ ದಿನ ಆಯಿತು ಲೇಟ್ ಆಯ್ತು ಅಂತ ಹೇಳಿಬಿಟ್ಟು ಇವಾಗ ಮಾಡ್ತಾಯಿದ್ದೀನಿ ಅಷ್ಟೇ. ಇಲ್ಲಿ ನೋಡ್ಬೋದು, ಎಷ್ಟು ಬೇಕೋ ಅಷ್ಟು ಮಾತ್ರ ನಾನು ಇಟ್ಕೊಂಡಿದ್ದೀನಿ ಅಷ್ಟೇ. ಅಷ್ಟು ಬಿಟ್ಟರೆ ನಾನು ಮಿಕ್ಕಿರೋ ಅದೆಲ್ಲ ಕೂಡ ಎತ್ತಿ ಇಟ್ಟಿದ್ದೀನಿ. ನೋಡ್ಬೋದು, ಇದು ಬಿಟ್ಟಿರೋ ಬಟ್ಟೆ ಎಲ್ಲ ಹಾಕೋದಕ್ಕೆ ಇಲ್ಲಿ ಇಟ್ಕೊತಾರೆ. ನಾನು ಬಂದುಬಿಟ್ಟು ಇದರಲ್ಲಿ ನನ್ನ ಬಟ್ಟೆ ಎಲ್ಲ ಜೋಡಿಸ್ಕೊಂಡಿದ್ದೀನಿ ನೀಟಾಗಿ. ಕೆಳಗಡೆ ಡ್ರೆಸ್ ಇದೆ, ಈ ಕಡೆ ನೈಟಿ ಅವೆಲ್ಲ ಡೈಲಿ ಯೂಸ್ ಏನಾಗ್ತೀನೋ ಅವೆಲ್ಲ ಇದ್ದಾವೆ. ಇದರಲ್ಲಿ ಬಂದುಬಿಟ್ಟು ಮೊನ್ನೆ ಸ್ಯಾರಿ ಎಲ್ಲ ಜೋಡಿಸಿಟ್ಟಿದ್ದೆ ನೀಟಾಗಿ. ಇನ್ನು ಕೆಳಗಡೆ ಟ್ರೈ ಬಂದುಬಿಟ್ಟು ಇನ್ನೊಂದು ಸ್ವಲ್ಪ ಈ ಬ್ಯಾಗ್ ಇಡಿಸ್ಲಿಲ್ಲ, ಇನ್ನು ಸೀರೆ ಎಲ್ಲ ಮಿಕ್ಕಿದ್ವಲ್ಲ ಇದ್ರೊಳಗೆ ಹಾಕಿಟ್ಟಿದ್ದೀನಿ. ಇರಲಿ ಪರವಾಗಿಲ್ಲ, ಟೊಮೊಟೊ ಟ್ರೈ ಇದ್ದು ಇರೋದಕ್ಕೆ ತುಂಬ ಹೆಲ್ಪ್ ಆಯಿತು ನನಗೆ. ಈ ಥರ ನೋಡಿ, ನಿಮ್ಮ ಮಕ್ಳ ಬಟ್ಟೆ ಆಗಲಿ, ನಿಮ್ಮ ಡೈಲಿ ಬಟ್ಟೆ ಆಗಲಿ, ತೀರಾ ಈ ಥರ ಜಾಗ ಇಲ್ಲ ಅನ್ನೋರು ಈ ಥರ ಆರಾಮಾಗಿ ತೊಗೊಂಬಂದು ಯೂಸ್ ಮಾಡ್ಬೋದು. ಇನ್ನು ಇಲ್ಲಿ ಬಂದುಬಿಟ್ಟು ಗುಂಡನ ಬಟ್ಟೆ ಇಟ್ಟಿದ್ದೀನಿ. ಇದರಲ್ಲಿ ಎಲ್ಲ ನೀಟಾಗಿ ಫೋಲ್ಡ್ ಮಾಡಿ ಡೈಲಿ ಹಾಕ್ಕೊಳ್ಳೋದಕ್ಕೆ ಏನೇನು ಬಟ್ಟೆ ಇದಾವೋ ಒಟ್ಟು ಟೋಟಲ್ ಅವ್ನ ಬೆಟ್ ಬಟ್ಟೆ ಎಲ್ಲನೂ ನೀಟಾಗಿ ಜೋಡಿಸಿದ್ದೀನಿ. ಬೆಡ್ಶೀಟ್ ಕೂಡ ಒಗೆದ್ಬಿಟ್ಟು ಹಂಗೆ ನೀಟಾಗಿ ಇಟ್ಟಿದ್ದೀನಿ ಸದ್ಯಕ್ಕೆ ಇರಲಿ ಅಂತ ಹೇಳಿ. ಇನ್ನು ಇಲ್ಲಿ ಬೆಡ್ಶೀಟು ದಿಂಬು ಅವೆಲ್ಲ ಇಲ್ಲೇ ಮಡ್ಚಿಕ್ತೀನಿ. ಇಲ್ಲಿ ನೋಡ್ಬೋದು, ಇಲ್ಲೇ ಒಂದು ಸ್ಟ್ಯಾಂಡ್ ಥರ ಒಳ್ ಹಾಕ್ಬಿಟ್ಟು ಇನ್ನು ಫೇರ್ ಆ್ಯಂಡ್ ಲವ್ಲಿ ಪೌಡ್ರು ಮತ್ತು ಬಟ್ಟು ಅದೆಲ್ಲ ಇಲ್ಲಿ ಇಟ್ಕೊಳೋದಕ್ಕೆ ಇದು ಮಾಡಿದ್ದೀನಿ. ಇಷ್ಟೇ. ಇಲ್ಲ ಆಂಜನೇಯ ಫೋಟೋ ಹಾಕಿದ್ದೀನಿ ಈ ಕಡೆ ಬಾಗ್ಲ ಹತ್ರ, ದೇವ್ರ ಫೋಟೋ ಹಾಕಿದ್ದೀನಿ ಇಲ್ಲಿ. ಇವತ್ತು ಮಂಗಳವಾರ ಫ್ರೆಂಡ್ಸ್, ಇನ್ನು ಏನು ಕೂಡ ಕ್ಲೀನ್ ಮಾಡಿಲ್ಲ, ಎಲ್ಲ ಕ್ಲೀನ್ ಮಾಡಿಬಿಟ್ಟು ಇನ್ನು ಸಾಯಂಕಾಲ ದೀಪ ಹಚ್ಚಬೇಕು. ಮೊನ್ನೆ ದೀಪ ತೊಗೊಂಡೆ ನಾನು, ಚಿಕ್ಕ ದೀಪ, ಸ ಇವು ಚಿಕ್ಕ ದೀಪ ಇವಾಗಲೇ ತುಂಬ ದಿನ ಆಯ್ತು ತೊಗೊಂಡ್ಬಿಟ್ಟು, ಮೊನ್ನೆ ತಗೊಂಡಿದ್ದೀನಿ, ಅದು ಕೂಡ ತೋರಿಸ್ತೀನಿ ನಿಮಗೆ. ಇದು ಧೂಳಂದರೆ ಸಖತ್ತು ಧೂಳು. ಇದು ನೋಡಿ, ಕಿಟಿಗೆ ಓಪನ್ ಇರುತ್ತಲ್ವಾ, ಹಂಗೆ ಬಂದುಬಿಡುತ್ತೆ. ಎಷ್ಟು ಕ್ಲೀನ್ ಮಾಡಿದ್ರು ಕೂಡ ಸಿಕ್ಕಾಪಟ್ಟೆ ಧೂಳಿರುತ್ತೆ. ಫೋಟೋ ಎಲ್ಲ ಇದೆ, ದೇವ್ರ ಫೋಟೋ ಎಲ್ಲ ಕೂಡ ನಾನು ಎತ್ತಿಟ್ಟಿದ್ದೀನಿ. ನನಗೆ ಎಷ್ಟು ಬೇಕು ಅಷ್ಟು ಇಟ್ಕೊಂಡು ಮಿಕ್ಕಿರೋವೆಲ್ಲ ಕೂಡ ಎತ್ತಿಟ್ಟಿದ್ದೀನಿ. ಇಷ್ಟೇ ಇವಾಗ ಇಟ್ಕೊಂಡಿದ್ದೆ ಸದ್ಯಕ್ಕೆ. ಇಲ್ಲಿ ನೋಡ್ತಾ ಇರ್ಬೋದು, ದೀಪ ಮೊನ್ನೆ ತೊಗೊಂಡೆ, ಅದನ್ನು ನೀಟಾಗಿ ತೊಳೆದ್ಬಿಟ್ಟು ಇನ್ನು ಹೊಸ ದೀಪ ನಾವು ಯೂಸ್ ಮಾಡೋಕ್ಕಿಂತ ಮುಂಚೆ ಸ್ವಲ್ಪ ನೀಟಾಗಿ ತೊಳೆದು ಇಡೋಣ ಅಂತ ಹೇಳಿ. ಇವಾಗ ಚೆನ್ನಾಗಿದೆ ದೊಡ್ಡ ದೀಪ, ಇವು ಇಷ್ಟ ಆಯ್ತು ನನಗೆ ಈ ದೀಪ. ಮತ್ತು ಇದಕ್ಕೆ ಪ್ಲೇಟ್ ಕೂಡ ತೊಗೊಂಡಿದ್ದೀನಿ ಸೆಟ್ಟು. ಇಲ್ಲೇ ಗೌರಿ ಹಬ್ಬದ ದಿನ ಮಾರ್ಕೊ ಬಂದಿದ್ರು, ಅವ್ರ ಹತ್ರನೇ ತೊಗೊಂಡೆ ಎರಡು ಪ್ಲೇಟು ಎರಡು ದೀಪ. ಚೆನ್ನಾಗಿದೆ ದೊಡ್ಡ ಸೈಜು. ಇನ್ನು ಇದು ಬಂದುಬಿಟ್ಟು ಇದು ಮೀಶೋದಲ್ಲಿ ಬುಕ್ ಮಾಡಿದ್ದೆ ನಾನು, ಧೂಪ ಎಲ್ಲ ಹಾಕೋದಕ್ಕೆ. ಇದು ಕೂಡ ಎಲ್ಲ ತೊಳಿಬೇಕು ಇವಾಗ. ತೊಳೆದ್ಬಿಟ್ಟು ಆ ಚಿಕ್ಕ ದೀಪ ಇದೆ ಅಲ್ವಾ, ಅದನ್ನು ತೆಗೆದ್ಬಿಟ್ಟು ಈ ದೊಡ್ಡ ದೀಪ ಇಡೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ನೋಡ್ತಾ ಇರ್ಬೋದು, ಇಷ್ಟಿದೆ ಫ್ರೆಂಡ್ಸ್, ಇಷ್ಟೇ ಹೋಮ್ ಟೂರ್ ಅಂದಮೇಲೆ ನಮ್ದು ಇಷ್ಟೇ ಸಿಂಪಲಾಗೇ ಇದೆ. ಇನ್ನು ಕೆಳಗಡೆನೇ ಅಡುಗೆ ಮಾಡ್ತೀನಿ. ಇನ್ನು ಇಲ್ಲಿ ಬಂದುಬಿಟ್ಟು ಅಡುಗೆ ಮಾಡಿರ್ತೀನಲ್ವ, ಇಲ್ಲಿ ಇಟ್ಕೊತೀನಿ ಈ ಸೆಲ್ಫ್ ಮೇಲೆ. ಕೆಳಗಡೆ ಇಟ್ಟರೆ ಬೆಕ್ಕಿನ ಕಾಟ, ಮತ್ತು ಸಡನ್ನಾಗಿ ನಾವು ನೋಡ್ಕೊಳ್ಳಿಲ್ಲ ಅಂದರೆ ಕೂಡ ನಾಯಿ ಕೂಡ ಬಂದುಬಿಡ್ತವೆ. ಅದಕ್ಕೋಸ್ಕರ ಇಲ್ಲಿ ಇಟ್ಕೊತೀನಿ ಅಡುಗೆ ಮಾಡಿರೋದೆಲ್ಲ. ಇನ್ನು ಈ ಕಡೆ ದಿನಸಿಗಳೆಲ್ಲ ಏನೇನು ಬೇಕೋ ಐಟಮ್ ಎಲ್ಲ ಇಟ್ಕೊಂಡಿದ್ದೀನಿ, ಇಲ್ಲಿ ನೋಡ್ಬೋದು. ಇಷ್ಟೇ ಫ್ರೆಂಡ್ಸ್ ನಾನು ಇಟ್ಕೊಂಡಿದ್ದೀನಿ, ಏನು ಜಾಸ್ತಿ ಇಟ್ಕೊಂಡಿಲ್ಲ, ಎಲ್ಲ ಎತ್ತಿಟ್ಟಿದ್ದೀನಿ. ನೋಡೋಣ, ಬೇರೆ ಮನೆ ಹೋಗೋ ಐಡಿಯಾ ಇದ್ದರೆ ಅವಾಗೆಲ್ಲ ತೊಗೊಂಡು ಹೋಗಿ ನೀಟಾಗಿ ಜೋಡಿಸ್ಕೋಬೋದು. ಇಷ್ಟು ಪಾತ್ರೆ ಇದೆ. ಇದರಲ್ಲಿ ಬಂದುಬಿಟ್ಟು ಫುಲ್ಲು ಸೆಟ್ ಪಾತ್ರೆ ಇವು, ಎಷ್ಟು ಬೇಕು ಅಷ್ಟು ತೊಗೊಂಡು ಇನ್ನೆಲ್ಲ ಕೂಡ ಹಾಕಿದ್ದೀನಿ. ಇದು ಅಷ್ಟೇ ಸ್ಟೀಲ್ ಪಾತ್ರೆಗಳು, ಅವು ಕೂಡ ಅಷ್ಟೇ ಎಷ್ಟು ಬೇಕು ಅಷ್ಟು ತೊಗೊಂಡು ಮಿಕ್ಕಿರೋವೆಲ್ಲ ಹಾಕಿದ್ದೀನಿ. ಇದಕ್ಕೆಲ್ಲ ಸೆಟ್ ಪ್ಲೇಟ್ ಬಂದಿದ್ವು ಅಷ್ಟೇ. ಮತ್ತು ಬಾಕ್ಸಲ್ಲಿ ಸ್ವಲ್ಪ ಐಟಮ್ ಎಲ್ಲ ಇಟ್ಕೊಂಡಿದ್ದೀನಿ. ಒಂದರಲ್ಲಿ ಒಣಮೆಣ್ಸಿನ್ಕಾಯಿ ಹಾಕಿದ್ದೀನಿ, ಒಂದರಲ್ಲಿ ರಾಗಿ ಹಿಟ್ಟಿದೆ, ಒಂದರಲ್ಲಿ ಬಂದುಬಿಟ್ಟು ಎಣ್ಣೆ ಅದೆಲ್ಲ ಅಡುಗೆಗೆ ಎಣ್ಣೆ ಎಲ್ಲ ತೊಗೊಂಡಿದ್ದೀನಿ ರೇಷನ್ನು, ಅದು ಮಿಕ್ಕಿರೋದೆಲ್ಲ ಅದರೊಳಗೆ ಹಾಕಿಟ್ಟಿದ್ದೀನಿ. ಇನ್ನು ಸೂಟ್ ಕೇಸಲ್ಲಿ ನಮ್ಮ ಆಧಾರ್ ಕಾರ್ಡು, ಪಾನ್ ಕಾರ್ಡು ಮತ್ತು ನನ್ನ ಮಾರ್ಕ್ಸ್ ಕಾರ್ಡುಗಳು ಅವೆಲ್ಲ ಇದ್ದಾವೆ ಅದರಲ್ಲಿ ಅಷ್ಟೇ. ಇಲ್ಲಿ ಬಂದುಬಿಟ್ಟು ತರಕಾರಿ ಬುಟ್ಟಿ ಇಟ್ಕೊಂಡಿದ್ದೀನಿ. ಇನ್ನು ತರಕಾರಿ ಬುಟ್ಟಿಯಲ್ಲಿ ಏನು ಬೇಕೋ ಅದು ಮಾತ್ರ ಇಟ್ಕೊತೀನಿ ಅಷ್ಟೇ. ಇಷ್ಟೇ ಫ್ರೆಂಡ್ಸ್. ಈ ಕಡೆ ನೀರಿನ ಕ್ಯಾನ್ ಇಟ್ಕೊಂಡಿದ್ದೀನಿ. ಇಷ್ಟೇ. ಬ್ಯಾಗುಗಳೆಲ್ಲ ಇದ್ದಾವೆ ಸ್ವಲ್ಪ, ಅವೆಲ್ಲ ನೀಟಾಗಿ ಜೋಡಿಸ್ಕೊಂಡಿದ್ದೀನಿ. ಇನ್ನು ಟೋಟಲಾಗಿ ಇವತ್ತು ಹೋಮ್ ಟೂರ್ ಮಾಡಿದೆ, ಸಿಂಪಲಾಗೇ ಮಾಡಿದ್ದೀನಿ ಫ್ರೆಂಡ್ಸ್. ಹೆಂಗಿದೆಯೋ ಹಂಗೆ ಮಾಡಿದ್ದೀನಿ, ನಾನೇನು ಜೋಡಿಸಿಲ್ಲ ಏನಿಲ್ಲ, ಇಷ್ಟೇ. ಚಿಕ್ಕಮ್ಮರು ಇರ್ತಾರೆ ಇಲ್ಲಿ, ಇಲ್ಲಿ ನಾನು ಇರ್ತೀನಿ, ಇಲ್ಲಿ ಗುಂಡ ನಾನು ಮಲ್ಕೊತೀವಿ, ಚಿಕ್ಕಮ್ಮ ಬಂದುಬಿಟ್ಟು ಇಲ್ಲಿ ಮಂಚದ ಮೇಲೆ ಮಲ್ಕೊತಾರೆ. ಇಷ್ಟೇ. ಇದು ಅಣ್ಣರ ಮನೆ. ಕೆಲವ್ರು ತುಂಬ ವ್ಲಾಗಲ್ಲೆಲ್ಲ ಕೇಳ್ತಾಯಿದ್ರು ಆ ಕಡೆ ಇರೋ ಮನೆ ಯಾರ್ದಂತ ಹೇಳಿಬಿಟ್ಟು. ಮುಂಚೆ ಇಲ್ಲಿ ನಮ್ಮ ಅಣ್ಣ ಅತ್ತಿಗೆ ಇರ್ತಾರೆ, ಅದು ಅವ್ರ ಮನೆ. ಇವಾಗ ಚಿಕ್ಕಮ್ಮರು ನಾವು ಇಲ್ಲಿದ್ದೀವಿ. ಓಕೆ ಫ್ರೆಂಡ್ಸ್, ಈ ಚಿಕ್ಕ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರಾದರೂ ಹೊಸ್ದೇ ನನ್ನ ಚಾನಲ್ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ, ಹಾಗೆ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನಂಗೆ ತುಂಬ ಮುಖ್ಯ. ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮಿಲಿಗೂ ಕೂಡ ಎಲ್ರಿಗೂ ಶೇರ್ ಮಾಡಿ. ಹೋಮ್ ಟೂರ್ ಏನು ಅನ್ನಿಸ್ತು ಅನ್ನೋದು ಕೂಡ ಕಮೆಂಟಲ್ಲಿ ತಿಳಿಸಿ. ಸಿಗೋಣ ಫ್ರೆಂಡ್ಸ್ ನೆಕ್ಸ್ಟ್ ವೀಡಿಯೋದಲ್ಲಿ.